Hi hello, welcome back to our channel. ಈ ವಿಡಿಯೋ ಮದುವೆ ವಿಡಿಯೋ ಕಂಟಿನ್ಯೂಷನ್ ವಿಡಿಯೋ. ನಾವು ಈ ಮದುವೆ ಹಿಂದಿನ ದಿನ ಏನೇನೆಲ್ಲ ಆಯಿತು ಅಂತ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೆ. ಇದು ಅರಿಶಿನ ಶಾಸ್ತ್ರದ ದಿನ ವಿಡಿಯೋ ಮಾಡಿರೋದು. ಅರಿಶಿನ ಶಾಸ್ತ್ರ ಮಾಡಿದ ದಿನವೇ ಮೊದಲಿಗಿತ್ತಿನೂ ಕೂಡ ನಾವು ಮಾಡಿದ್ವಿ. ಆ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಹೇಗೆಲ್ಲ ನಾವು ಅರಿಶಿನ ಶಾಸ್ತ್ರನ ಮಾಡ್ತಾಯಿದ್ವಿ ಅಂತೇಳಿ ನಮ್ಮ ಸಂಪ್ರದಾಯದ ಪ್ರಕಾರ ನಾವು ಮದುವೆನ ಮಾಡ್ತಾಯಿದ್ವಿ. ಒಬ್ಬೊಬ್ಬರ ಮನೇಲಿ ಒಂದೊಂದು ಸಂಪ್ರದಾಯ ಇರುತ್ತೆ, ಎಲ್ರದ್ದು ಹೀಗೆ ಇರಬೇಕು ಅಂತ ರೂಲ್ಸ್ ಏನಿಲ್ಲ. ಅವ್ರವ್ರ ಮನೇಲಿ ಏನಿರುತ್ತೋ ಆ ಸಂಪ್ರದಾಯದ ಪ್ರಕಾರನೇ ಯಾವುದೇ ಒಂದು ಶಾಸ್ತ್ರನ ಮಾಡ್ಕೊಳ್ಬೇಕು. ಹಾಗೆ ನಾನು ಫಸ್ಟು ಅರಿಶಿನ ಅರಿಶಿಣನ ನಾನು ಮನೆಗೆ ಮೊದಲನೇ ಮಗಳಾಗಿರೋದ್ರಿಂದ ನಾನು ಹಚ್ಕೊಂಡು ಹಚ್ಚಿದೆ. ಎರಡನೇ ತಂಗಿ ಹಚ್ಚಬೇಕಿತ್ತು, ಬಟ್ ಅವಳೆಲ್ಲೋ ಆಚೆ ಹೋಗಿದ್ದರಿಂದ ಇವಳು ಮೂರನೇ ತಂಗಿ ಮೂರನೇ ತಂಗಿ ಅರಿಶಿಣನ ಹಚ್ತಾ ಇದ್ದಾಳೆ. ಮೂರನೇ ತಂಗಿ ಹಚ್ಚಿದ ಮೇಲೆ ಇದು ನಾಲ್ಕನೇ ತಂಗಿ ನಾಲ್ಕನೇ ತಂಗಿ ಅರಿಶಿಣನ ಹಚ್ತಾ ಇದ್ದಾಳೆ. ಲಾಸ್ಟ್ ತಂಗಿ ಐದನೇ ತಂಗಿನೇ ಮದುವೆ ಆಗ್ತಿರೋದು, ನಾಲ್ಕನೇ ತಂಗಿ ಮದುವೆ ಆಗ್ತಿರೋದು, ಇದು ಮೂರನೇ ತಂಗಿ. ಅರಿಶಿಣನ ಹಚ್ಚಿಬಿಟ್ಟು ಆನಂತರ ನಾವು ಅರಿಶಿನ ಸ್ನಾನನ ಆಚೆ ಕಡೆ ಶಾಸ್ತ್ರ ಪ್ರಕಾರ ಅರಿಶಿನ ಸ್ನಾನ ಮಾಡಿಸ್ಬಿಟ್ಟು ಮೊದಲಿಂಗಿತ್ತಿನ ಮಾಡ್ತೀವಿ. ನಾನು ನೆಕ್ಸ್ಟ್ ಈ ವಿಡಿಯೋ ಕಂಟಿನ್ಯೂಷನ್ ಮಾತಾಡ್ತಾ ಹೋಗ್ತೀನಿ. ಈಗ ಆ್ಯಸ್ it is ವಿಡಿಯೋನ ಹಾಗೆ ವಾಯ್ಸ್ ಓವರ್ನ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಅಡ್ಡ ವಿಡಿಯೋ ಮಾಡ್ಕೋಬೇಕಿತ್ತು, ಉದ್ದ ವಿಡಿಯೋ ಮಾಡ್ಕೊಳ್ತೀನಿ.
ಸದ್ಯಕ್ಕೆ ಬಚ್ಚಲ ಮನೆ ತಂಬ ಆಂಟಿ, ಬಚ್ಚಲ ಮನೆ ಐತೆ ತಂಬ. ಒಂದು ನಿಮಿಷ.
ಇಲ್ಲಿ ಯಾಕೆ?
ಇಲ್ಲಿ ಎಲ್ಲಿ ಸರಿ.
ಇಲ್ಲೇನು ಮಾಡ್ತೀರಾ?
ಮಣೆ ತಮರಿ ರೊಟ್ಟಿ ಮಾಡಿ ಪಟ್ಟಿ ಮಾಡಿ ಯಾವ್ದಾರ ಇಟ್ಟು ಅತ್ಲಾಗ.
ಇಲ್ಲೇನು ಮಾಡೋಕ್ಕೆ? ಇಲ್ಲ.
ಇಲ್ಲೆಲ್ಲ ಒಂದ್ ಎರಡು ಚಂಬ ಹಾಕಿ ಬಸ್ಲಾಗ ಹಾಕಿ ತೊಳ್ಕೊಂತಾಳ.
ಹ್ಞೂ,
ಬೆಲ್ಲ ತುಪ್ಪ ಬಿಟ್ಟು.
ಅಯ್ಯೋ ಕತ್ಲಾಗೋ.
ಒಂದು ಮನೆ ಇಟ್ಕೊಳಮ್ಮ ಹಂಗೆ. ನೋಡಿತ್ತ.
ಬನ್ನಿ ಖುಷಿ, ಬರಮ್ಮ ಈ ಕಡೆ.
ಇಲ್ವಾರು ಬಿಡ್ರಿ.
ಎತ್ಕೊಂಡಿ.
ಸನಾ
ಐ ಶೀತ ಕಂಡ.
ಅಳಬಾರ್ದಂಗೆ ಬೈತಾರೆ ಎಲ್ಲ, ಬೇಡಾಗುತ್ತೆ.
ಬಿಸಿನೀರು ಇರೋ ಮೇಲೆ.
ಅಲ್ಲೇ.
ಐ ಬೇಡ.
ಅಯ್ಯೋ ಬೇಡ, ಶೀತ ಪಾಪ.
ಬೇಡ ಬಾ.
ಅಮ್ಮ ಅಮ್ಮ ಅರಿಶಿನ ಹಚ್ಚಿದಿಲ್ಲಲ್ಲ.
ಶೀತ ಅಂದ್ರೆ ಶೀತ.
ಅಯ್ಯೋ ಅಮ್ಮ ಅಲ್ಲ, ಆವಾಗಲೇ ಮುಗ್ದೋಯ್ತು, ಆವಾಗಲೇ ಹಚ್ಬೇಕಿತ್ತು,
ಕರಿಬೇಕಮ್ಮನ? ಹೌದಾ? ಈಗ ಹಚ್ಚಂಗಿಲ್ವಾ ಅಕ್ಕ?
ಮುಗೀತು. ನಾನು ಅದು ಕೇಳಿದೆ ಅಮ್ಮ ಹಚ್ಚಮ್ಮ ಅಂತ.
ನೆಲ ಒರ್ಸೋದು, ನೀರು ಹೊರೋದು. ಹಾಂ.
ತಿಟ್ ಪಾಪು ಸೀದಾ ಸೀದಾ ತಗೊಂಬರ.
ಶೀತ ಕಣಪಳ್ವಿ ಬಾರ. ಅಯ್ಯ ಪಾಪ.
ಯಾವ ಬಂದ್ರು ಏನಕ್ಕ ಏನಕ್ಕ ಅಮ್ಮಿಲ್ಲ.
ಏ ಇಲ್ಲ, ಬಿಸಿನೀರು ತಗೋ.
ಯಾವ ಬಿಸಿನೀರಂತೆ.
ಏ ಬಿಸಿನೀರ.
ಕಾದವಲ್ಲ. ಓ, ಇಲ್ಲುಂಟಾ?
ಅಯ್ಯೋ ತಣ್ಣಗೈತೇನ.
ಅಪ್ಪುಟ ತಣ್ಣಗದವನಮ್ಮ.
ತಣ್ಣೀರು ಹಾಕ್ತಿದಾರ.
ಅಲ್ಲೋ ಬೆಂಕಿ
ಏ ಅಲ್ಲೇ ಹೋದವನೇ ಒಂದು ಸುಂಕಿ ಬಂದು ಹೋಯ್ರ.
ಅವನ ಒಬ್ನಿಗೆ ಹಿಡ್ಕ ಬಿಸ್ತೀರ್ ಕಂಡು ನೀರು.
ಹ್ಮ್ ಹ್ಮ್ ಹ್ಮ್.
ನೀರು ಒಳಗದಾವೆ, ಬಿಸಿನೀರು.
ನಿಂತ್ಕ ಹಂಗೆ ಇಂಟ್ಕ ಬಟ್ಟೆ.
ಬಿಸಿನೀರು ಬಿಡಮ್ಮ ಒಳಗೆ.
ಅರಿಶಿನ ಎಣ್ಣೆ ಅರಿಶಿನ ಹಚ್ಚಿ ಎಲ್ಲ ಆಯಿತು. ಅರಿಶಿನ ಸ್ನಾನ ಮಾಡಿಸ್ಕೊಂಡು ಬಂದಮೇಲೆ ಈ ಕಡೆ ಮೊದಲಿಂಗಿತ್ತಿ ಮಾಡ್ತಾಯಿದ್ದೀವಿ. ಮೊದಲಿಂಗಿತ್ತಿಗೆ ಅಕ್ಕಿ ರಾಶಿ ಹಾಕಿಬಿಟ್ಟು ಏನೇನೋ ಶಾಸ್ತ್ರಗಳೆಲ್ಲ ಮಾಡಿದ್ದಾರೆ. ಅಲ್ಲಿ ನಾನು ಮಾ ವೀಡಿಯೋ ಮಾಡ್ಕೊಳ್ಳೋಣ ಅಂದರೆ ಅಷ್ಟರಲ್ಲಾಗಲೇ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ಪಾಪು ಅಳ್ತಾಯಿದ್ಲು ಅಂತೇಳಿ ನಾನು ಫೀಡ್ ಮಾಡ್ಸೋಕೆ ಹೋಗಿದ್ದೆ. ಆವಾಗೆಲ್ಲ ಸ್ಟಾರ್ಟ್ ಆಗಿತ್ತು. ಆಮೇಲೆ ಸ್ವಲ್ಪ ಸ್ವಲ್ಪ ವೀಡಿಯೋನ ಶೂಟ್ ಮಾಡ್ಕೊಂಡಿದ್ದೀನಿ. ಈ ಕಡೆ ಬೀಸೋ ಕಲ್ಲಲ್ಲಿ ಬೀಸ್ತಾ ಇದ್ದಾರೆ. ಆ ಕಡೆ ನಮ್ಮ ಪಾಪು ಕೂಡ ಆಟ ಆಡ್ತಾ ಇದ್ದಾಳೆ. ಆ ಕಡೆ ಕುಟ್ಟೋ ಕಲ್ಲಲ್ಲಿ ಕುಟ್ಟಿ, ಈ ಕಡೆ ಸನ ನಾನು ಕೂಡ ಹಾಕ್ತೀನಿ, ನೀವೆಲ್ಲ ಅಕ್ಷತೆ ಹಾಕಿದ್ರಲ್ಲ ನಾನು ಹಾಕ್ತೀನಿ ಅಂತ ಬಂದ್ಲು. ಅವಳು ಕುಂಕುಮ ತುಂಬ ಹಚ್ಚಿದ್ದಾರೆ, ಆದರೂ ಇನ್ನೊಂದು ಸ್ವಲ್ಪ ಹಚ್ತೀನಿ ಅಂತ ಹೇಳ್ಬಿಟ್ಟು ಬಲವಂತ ಮಾಡ್ತಾಯಿದ್ಲು. ಕೊನೆಗೂ ಬಿಡಲಿಲ್ಲ, ಸ್ವಲ್ಪ ಹಚ್ಚಿದ್ಲು. ನಾನು ಅಕ್ಕಿ ಅಕ್ಷತೆ ಕಾಳೆಲ್ಲ ಹಾಕಾದ್ಮೇಲೆ ನನ್ನ ತಂಗಿ ಕೂಡ ಅಕ್ಷತೆ ಕಾಳನ್ನ ಹಾಕ್ತಾಯಿದ್ಲು. ಈ ವಿಳ್ಳೆ ಇಡೋದು ಅಂತಲೇ ಏನೋ ಕರೀತಾರೆ. ಅಕ್ಷತೆ ಎಲ್ಲ ಹಾಕಿ ಅರಿಶಿನ ಕುಂಕುಮ ಹಚ್ಚಿ ಇದಾದಮೇಲೆ ದೇವಸ್ಥಾನಕ್ಕೆ ಹೋಗ್ತಾರೆ. ನಾನು ದೇವಸ್ಥಾನಕ್ಕೆ ಹೋಗ ಹೋಗಲಿಲ್ಲ. ಮಕ್ಕಳು ಖುಷಿಯಾಗಿ ಎಂಜಾಯ್ ಮಾಡ್ತಿದ್ರು. ಆ ಮ್ಯೂಸಿಕ್ ಆ್ಯಡ್ ಮಾಡಿದರೆ ಕಾಪಿರೈಟ್ ಆಗುತ್ತೆ ಅಂತೇಳಿ ಮ್ಯೂಸಿಕ್ ಆ್ಯಡ್ ಮಾಡಲಿಲ್ಲ. ಪಾಪ ಸುಮ್ಮನೆ ಹೇಗೆ ಬೇಕಾ ಕುಣಿತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆ. ಈ ಕಡೆ ಅಪ್ಪಾಜಿ ಅವ್ರ ಜೊತೆಗೆ ಹೋಗಿರಲಿಲ್ಲ. ಅಪ್ಪಾಜಿನ ಅವರು ನನ್ನ ತಂಗಿ ಗಂಡನ ಮನೆ ಕಡೆಯವರು ಯಾವುದೋ ಒಂದು ಶಾಸ್ತ್ರದ ಗಂಟು ಅಂತೇಳ್ಬಿಟ್ಟು ಕೊಟ್ಟು ಕಳಿಸಿದ್ದಾರೆ. ಅದನ್ನು ಪೂಜೆ ಮಾಡಿ ಕರ್ ಒಳಗಡೆ ತೊಗೊಳ್ಳಿ ಅಂತ ಹೇಳಿದ್ರಂತೆ. ಹಾಗಾಗಿ ನನ್ನ ಎರಡನೇ ತಂಗಿ ಪೂಜೆ ಮಾಡಿ ಒಳಗಡೆ ತೊಗೊಂಡ್ಲು. ನಾನು ಆ ವಿಡಿಯೋನ ಅಲ್ಲಿಗೆ ಎಂಡ್ ಮಾಡಿಬಿಟ್ಟು, ಇದು next day video. Next day ನಾವು ಚೌಟ್ರಿಗೆ ಹೋಗೋದಕ್ಕೆ ಮೊದಲಿಂಗಿತ್ತಿ ಮಾಡಿ ನಿನ್ನೆನೇ ಮೊದಲಿಂಗಿತ್ತಿ ಮಾಡಿದ್ವಿ. ಹಾಗಾಗಿ ಚೌಟ್ರಿಗೆ ಹೋಗೋದಕ್ಕೆ ರೆಡಿಯಾಗಿದ್ವಿ. ನಾವು ಹೇಗೆ ರೆಡಿಯಾಗಿದ್ದೀವಿ ಅಂತ ಕೂಡ ತೋರಿಸ್ಕೊಳ್ತಾ ಇದ್ದೀನಿ. ಆ ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನದಿಂದ ಇದು ಫಸ್ಟು ಮನೇಲಿ ಮನೆ ವಿಡಿಯೋನ ಹಾಕಿದ್ದೀನಿ. ಇಲ್ಲಿ ಅಕ್ಷತೆ ಕಾಳನ್ನ ಮತ್ತೆ ಕೂರಿಸ್ಬಿಟ್ಟು ಅಕ್ಷತೆ ಹಾಕ್ತಾಯಿದ್ದಾರೆ. ಒಬ್ಬರಾದ್ಮೇಲೆ ಒಬ್ಬರು ಅಕ್ಷತೆ ಹಾಕ್ಬಿಟ್ಟು ಆರತಿ ಮಾಡಿ ನಾವು ಚೌಟ್ರಿಗೆ ಹೊರಡೋದು ಇಲ್ಲಿಂದ. ಹ್ಞೂ ಯಾಕೆ ಈ ಕಡೆ ಮನೆ ಮಗಳು ಮನೆಯಿಂದ ಹೊರಡುವಾಗ ಅಕ್ಷತೆ ಶಾಸ್ತ್ರ ಮಾಡ್ತಾರಲ್ಲ, ಅದು ಮಾಡ್ತಾಯಿದ್ದಾರೆ. ಪಾಪ ನಮ್ಮಮ್ಮ ಇನ್ನೂ ರೆಡಿ ಆಗಿಲ್ಲ. ಏನು ಮಾಡೋದು, ಒಬ್ಬರೇ ಅಲ್ವಾ, ಎಲ್ಲ ಮಾಡ್ಕೋಬೇಕು. ಯಾಕೆ ಮಗಳೇ? ಅದು ಮುಗಿಸ್ಬಿಟ್ಟು ನಾವು ಹೊರಟ್ವಿ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹಾಗೆ ಆ ನಂತರ ನಾವು ಚೌಟ್ರಿಗೆ ಹೊರಡೋದು. ಚೌಟ್ರಿಗೆ ಹೋಗುವಾಗ ಅಲ್ಲಿ ಆನ್ the way ತುಂಬ ಚೆನ್ನಾಗಿತ್ತು ಸೀನ್ರಿ ಎಲ್ಲ. ಸೂಳೆಕೆರೆ ಅಂತೇಳಿ ಬರುತ್ತೆ, ಆ ಕೆರೆನ ಕೂಡ ಅಲ್ಲಲ್ಲಿ ಅಲ್ಲಲ್ಲಿ ಸ್ವಲ್ಪ ಶೂಟ್ ಮಾಡಿದ್ದೀನಿ. ಇದು ನಾವು ದೇವಸ್ಥಾನಕ್ಕೆ ಪೂರ ಚೌಟ್ರಿಗೆ ಹೋಗೋಕ್ಕೆ ಮುಂಚೆ ಹೋಗ್ತಾ ಇರೋದು. ಆನಮ್ಮ ನಾವು ಇಲ್ಲಿ ಯಾವುದೇ ಬಾಂಡು ಬಜಾರಿ ಏನೂ ಯೂಸ್ ಮಾಡಿಲ್ಲ. ಯಾಕಂದರೆ ನಾವು ಈಗ ಹಾಗೆ ಚೌಟ್ರಿಗೆ ಹೋಗ್ತಾ ಇದ್ದೀವಲ್ಲ, ಹಾಗಾಗಿ ಸುಮ್ಮನೆ ಅದೆಲ್ಲ ಏನಕ್ಕೆ ಅಂತೇಳ್ಬಿಟ್ಟು. ಚ ಅಲ್ಲಿ ನಾನು ಸೂಳೆಕೆರೆ ಅಂತ ಹೇಳಿದ್ನಲ್ಲ, ಅದು ತುಂಬ ದೊಡ್ಡ ಕೆರೆ. ನಮ್ಮ ದೇಶದಲ್ಲೇ ಅದು ರೂಢಿಯಲ್ಲಿ ಸೂಳೆಕೆರೆ ಅಂತ ಕರೀತಾರೆ. ಬಟ್ ಅದರದ್ದು ರಿಯಲ್ ನೇಮ್ ಬಂದು ಶಾಂತಿಸಾಗರ ಕೆರೆ ಅಂತೇಳಿ. ಅದು ನಮ್ಮ ಏಷ್ಯಾದ ಅತಿ ದೊಡ್ಡ ಎರಡನೇ ಕೆರೆ. ತುಂಬ ದೊಡ್ಡದು, ಎಷ್ಟು ಉದ್ದ ಇದೆ ಅಂದರೆ ನಾವು ಹೋಗ್ತಾ ಆನ್ the way ರೋಡಲ್ಲಿ ಎಷ್ಟು ಉದ್ದಕ್ಕೂ ಇನ್ನೂ ನಾವು ಮುಗಿತಾ ಮುಗಿತಾ ಅನ್ನಬೇಕು, ಅಷ್ಟು ದೊಡ್ಡ ಕೆರೆ. ತುಂಬ ಚೆನ್ನಾಗಿದೆ. ನಾನು ಯಾವಾಗಾದರೂ ಆ ಕಡೆ ಹೋದಾಗ ನೀಟಾಗಿ ಅದೇ ವಿಡಿಯೋನ ನಾನು ಶೂಟ್ ಮಾಡಿ ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ಕೊಳ್ತೀನಿ. ಅದ್ರ ದೊಡ್ಡ ಹಿಸ್ಟ್ರಿನೇ ಇದೆ ಸೂಳೆಕೆರೆದು. ಯಾವಾಗಾದರೂ ಸಪ್ರೇಟ್ ಅದೊಂದೇ ವಿಡಿಯೋ ಮಾಡಿ ಆ ಕೆರೆ ಬಗ್ಗೆ ಡಿಟೇಲಾಗಿ ನಾನು ಸ್ವಲ್ಪ ತಿಳ್ಕೊಂಡು ನಿಮಗೆಲ್ಲರಿಗೂ ತಿಳಿಸ್ತೀನಿ. ನೋಡಿ, ಇದು ನಾನು ರೋಡ್ ಸೈಡ್ ಆನ್ ಶೂಟ್ ಮಾಡಿರೋದು. ಅಷ್ಟು ದೊಡ್ಡ ಕೆರೆ. ನಾವು ಹೋಗೋ ಅಷ್ಟರಲ್ಲಾಗಲೇ ಈವ್ನಿಂಗ್ ಆಗಿತ್ತು, ಹಾಗಾಗಿ ಸ್ವಲ್ಪ ಕತ್ಲಾಗಿ ಕಾಣಿಸ್ತಾ ಇದೆ. ಅಲ್ಲಿ ಸ್ಟಾರ್ಟ್ ಆಗಿದ್ದ ಕೆರೆ ಎಷ್ಟು ದೂರ ಎಂಡ್ ಆಗುತ್ತೆ, ನಾನು ಅಲ್ಲಲ್ಲಿ ಅಲ್ಲಲ್ಲಿ ವೀಡಿಯೋನ ಕಟ್ ಮಾಡಿ ಹಾಕಿದ್ದೀನಿ ಸಿಕ್ಕಾಪಟ್ಟೆ. ಹಾಗೆ ನಾವು ಹೋಗ್ತಾ ಇರುವಾಗ ರೋಡ್ ಬೆಟ್ಟದಲ್ಲಿ ಕಾಡ್ಗಿಚ್ಚು ಕೂಡ ಅಂಟು ಹಚ್ಕೊಂಡಿತ್ತು. ಎಷ್ಟು ಬೆಂಕಿ ಹತ್ಕೊಂಡು ಉರಿತಾ ಇತ್ತು. ಅದನ್ನು ಕೂಡ ನಾನು ಶೂಟ್ ಮಾಡ್ಕೊಳ್ಳೋಣ ಅಂದೆ, ಸ್ವಲ್ಪ ಸ್ವಲ್ಪ ಶೂಟ್ ಆಗಿದೆ. ಬಟ್ ಎಷ್ಟು ಕೂಲಾಗಿತ್ತು ಗೊತ್ತಾ ಫ್ರೆಂಡ್ಸ್, ತುಂಬ ಕೂಲ್ ಪ್ರೇ ಪ್ರದೇಶ ಅದು. ಒಂಥರ ಒಂಥರ ಪೀಸ್ಫುಲ್ಲಾಗಿತ್ತು. ಗ್ರೀನ್ರಿ, ಮಧ್ಯದಲ್ಲಿ ನೀರು, ಸುತ್ತ ಬೆಟ್ಟ, ತುಂಬ ಚೆನ್ನಾಗಿತ್ತು. ಯಾರಾದರೂ ಎಲ್ಲಿಗಾದರೂ ಟ್ರಿಪ್ ಹೋಗಬೇಕು ಅಂತ ಅಂದ್ಕೊಂಡಿದ್ರೆ ಅಲ್ಲಿಗೆ ಹೋಗಿ, ತುಂಬ ಚೆನ್ನಾಗಿದೆ ಒನ್ ಟೈಮ್. ಓಕೆ, ನಾನು ಆಮೇಲೆ ನಿಮ್ಮ ಜೊತೆ ಮಾತಾಡ್ತೀನಿ friends.
I need an intervention, divine intervention, you know. Only in my crucial moments do they pay attention carefully. The shadows of my past Welcome me again with a smile. But something deep within, something new, lets me emerge from my cocoon. I only have what's right in front of me. Only you know what is right for me. Yeah. Compromise, compromise, compromise. Ah. Improvise, improvise, improvise. Ah.
Greenery ನೋಡ್ತಾ ನೋಡ್ತಾನೇ ಕತ್ಲಾಗೋಯ್ತು. ನಾವು ಚೌಟ್ರಿ ಕೂಡ ರೀಚ್ ಆದ್ವಿ. ನಾನು ಮುಂದಕ್ಕೆ ವೀಡಿಯೋ ಶೂಟ್ ಮಾಡ್ಕೊಳಕ್ಕಾಗಿಲ್ಲ. ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿದರೆ ನಾನು ಮಾಡುವಂತಹ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮ್ಗೆ ಬರುತ್ತೆ. Thank you for watching. ಮತ್ತೊಂದು ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ tata, bye bye, signing off Sumathi.